ಮಂಡ್ಯ ನಗರದ 14ನೇ ವಾರ್ಡ್ನಲ್ಲಿ ಪಿ.ರವಿಕುಮಾರ್ ಗೌಡ ಜನಸ್ನೇಹಿ ಬ್ಯಾಂಕಿಂಗ್ ಕೇಂದ್ರವನ್ನು ಶಾಸಕ ಪಿ.ರವಿಕುಮಾರ್ ಉದ್ಘಾಟಿಸಿದರು.
ಮಾಡಿದ್ಮೇಲೆ ನೋಡಿ ಹಿಂಗೆ.
ನಂತರ ಮಾತನಾಡಿದ ಅವರು, ಮನೆ ಮನೆಗೆ ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇದೆಯಾ ಎಂಬುದನ್ನು ಗಮನದಲ್ಲಿ ಇಟ್ಟುಕೊಂಡು ಯೋಜನೆ ರೂಪಿಸಲಾಗಿದೆ. ನಮ್ಮ ಯೋಜನೆಗಳು ಸಮರ್ಪಕವಾಗಿ ಜನರಿಗೆ ತಲುಪಲಿ ಎನ್ನುವ ಕಾಳಜಿಯಿಂದ ಹಾಗೂ ಗ್ಯಾರಂಟಿ ಯೋಜನೆಗಳು ಸಹ ತಲುಪಿಸಬೇಕೆಂದು ತಿಳಿಸಿದ್ದೇನೆ. ಅದರಂತೆ ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡ್ತಾರೆ ಎಂದು ತಿಳಿಸಿದರು.
ಇವತ್ತು ವಾರ್ಡ್ ನಂಬರ್ 14ರಲ್ಲಿ ಜನಸ್ನೇಹಿ ಬ್ಯಾಂಕಿಂಗ್ ಅಂತೇಳಿ ಒಂದೇ ಸೂರಿನಡಿಯಲ್ಲಿ 50ಕ್ಕಿಂತ ಹೆಚ್ಚು ಸರ್ವಿಸ್ಗಳನ್ನು ಸಾರ್ವಜನಿಕರಿಗೆ ಮನೆ ಬಾಗಿಲಲ್ಲಿ ಒದಗಿಸ್ಬೇಕು ಅಂತೇಳಿ ನಮ್ಮ ನಗರಸಭೆಯ ಮಾಜಿ ಸದಸ್ಯರಾದಂಥ ಮಂಜುನಾಥ್ರವರು ಜನಕ್ಕೆ ಅನುಕೂಲ ಆಗಲಿ, ವಾರ್ಡ್ನ ಜನ ನಗರಸಭೆಗೆ ಅಲ್ಲಿಗೆ ಇಲ್ಲಿಗೆ ಅಲಿಯೋದು ಬೇಡ ಅಂತೇಳಿ ಅವ್ರ ಮನೆ ಬಾಗಿಲಿಗೆ ಹೋಗಿ ಮಾಡಿಕೊಡೋವಂಥ ಕೆಲಸಕ್ಕೆ ಇವತ್ತು ಅವರ ವಾರ್ಡ್ನಲ್ಲಿ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಈ ಸರ್ವಿಸನ್ನು ಈ ವಾರ್ಡ್ನ ಜನತೆ ತಗೊಳ್ಬೇಕು ಮತ್ತು ಸಾರ್ವಜನಿಕರು ಇದೆಷ್ಟನೇ ಕ್ರಾಸು?
14ನೇ ವಾರ್ಡಿನ ಮಾಜಿ ನಗರಸಭಾ ಸದಸ್ಯ ಡಿ ಮಂಜುನಾಥ್ ಮಾತನಾಡಿ, ಇಲ್ಲಿನ ನಿವಾಸಿಗಳು ನಗರಸಭೆ ಸೇರಿದಂತೆ ವಿವಿಧ ಇಲಾಖೆಗಳಿಗೆ ಅಲೆಯೋದನ್ನು ತಪ್ಪಿಸುವ ದೃಷ್ಟಿಯಿಂದ ಜನರಿಗೆ ಅನುಕೂಲವಾಗಲಿ ಎನ್ನುವ ಹಂಬಲದಿಂದ ಇಲ್ಲಿ ಕೇಂದ್ರವನ್ನು ಉದ್ಘಾಟಿಸಲಾಗಿದೆ ಎಂದರು.
ಭಾರತೀಯ ಗ್ರಾಮೀಣ ಬ್ಯಾಂಕ್ ಅನ್ನೋ ಒಂದು ಏಜೆನ್ಸಿಯಿಂದ ಪಿ.ರವಿಕುಮಾರ್ ಗೌಡ ಜನಸ್ನೇಹಿ ಕೇಂದ್ರ ಅಂತ ಓಪನ್ ಮಾಡಿ ನಮ್ಮ 14ನೇ ವಾರ್ಡು ಮತ್ತು 15ನೇ ವಾರ್ಡ್ಗೆ ಯಾವುದೇ ಕಾರಣಕ್ಕೂ ನಮ್ಮ ವಾರ್ಡ ಜನಗಳು ನಗರಸಭೆ ಆಗ್ಬೋದು, ಪಂಚಾಯಿತಿ ಆಗ್ಬೋದು, ನಾಡು ಕಚೇರಿ ಆಗ್ಬೋದು, ತಾಲೂಕು ಆಫೀಸ್ ಆಗ್ಬೋದು, ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ ಅಂತೇಳಿ Aadhaar card, PAN card, voter ID, passport ಇರ್ಬೋದು, ಪ್ರತಿಯೊಂದು ಎಲ್ಲನೂ ಇಲ್ಲೇ ಬಂದು ಕೊಟ್ಟರೆ ನಾವು ಮಾಡ್ಕೊಡೋಕ್ಕೆ ಒಂದು ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ನಾವು ಹೊಸದಾಗಿ ಪಿ.ರವಿಕುಮಾರ್ ಗೌಡ ಜನಸ್ನೇಹಿ ಕೇಂದ್ರ ಅಂತ ಓಪನ್ ಮಾಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ವಿಜಯಲಕ್ಷ್ಮಿ ರಘುನಂದನ್, ಎಂ ಕೃಷ್ಣ, ರುದ್ರಪ್ಪ, ದೊಡ್ಡಯ್ಯ, ಮಹೇಶ್, ರಾಮಚಂದ್ರು, ಶಿವಲಿಂಗಯ್ಯ, ಸಂತೋಷ್ ಭಾಗವಹಿಸಿದರು.